ಖಾಲಿ ಮಾಡು. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಿ ನೀನು. ಏ ಅದು ಜಾಗ ಖಾಲಿ ಮಾಡು.
ಏಯ್.
ಏಯ್, ಜಾಸ್ತಿ ಮಾತಾಡಂಗಿಲ್ಲ, ಜಾಸ್ತಿ ಮಾತಾಡಂಗಿಲ್ಲ. ಹಾ, ನೀನ್ ಏನಾದ್ರೂ ದೆವ್ವ ಹೇಳ್ಬೇಕು. ಹಾ ಹಾ, ಹೇಳ, ಹೇಳು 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 ಹೇಳು. ನಿನಗೇನು ಸಂಕಟ ಆಗಿದೆ ಅನ್ನೋದು ಹೇಳು. ನಿನ್ ಸಂಕಟ ಆಗಿದ್ದು ನನಗೆ ಹೇಳು, ನಾನು ಬಿಡುಗಡೆ ಮಾಡ್ತೀನಿ. ನಿನಗೆ ಬಿಡುಗಡೆ ಮಾಡ್ತೀನಿ. ನಿನಗೇನು ಸಂಕಟ ಆಗಿದೆ ಹೇಳು. ಯಾವ ನಿದ್ರೆ ಬಂದಿದೆ? ಹೋ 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 ಹೋ. ನೋಡಿ, ನೀವು ಗಾಢವಾದ ನಿದ್ರೆಯಲ್ಲಿ ಹೋಗ್ತಾ ಇದ್ದೀರಾ, ಗಾಢವಾದ ನಿದ್ರೆಯಲ್ಲಿ ಹೋಗ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ. ನಾನು 10ರಿಂದ 0ದವರೆಗೆ ಅಂಕೆಗಳನ್ನು ಹೇಳ್ತೇನೆ. 0ಕ್ಕೆ ಬಂದಾಗ ನಿಮ್ಮ ಆತ್ಮ ಜಾಗೃತ ಆಗುತ್ತೆ. 10, 9. ಜಾನಕಿ ರಾಣಿ ಸಂಪೂರ್ಣ ನಿದ್ದೆಯಲ್ಲಿದ್ದಾರೆ ಈಗ. ನಿಮ್ಮ ಇಡೀ ಶರೀರದ ಮೇಲೆ ನನ್ನ ನಿಯಂತ್ರಣ ಇರುತ್ತೆ. ನಾನು ಹೇಳುವವರೆಗೂ ನೀವು ಎಚ್ಚರ ಆಗೋದಿಲ್ಲ. ಆದರೆ ನನ್ನ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಇರ್ತೀರ. ನಿಮ್ಮ ಶರೀರದ ಯಾವ ಅಂಗಾಂಗಗಳಿಗೂ ಕೂಡ ನಿಮಗೆ ಶಕ್ತಿ ಇಲ್ಲ, ಶಾಂತವಾಗಿ ಮಲ್ಕೊಂಡ್ಬಿಟ್ಟಿರ್ತವೆ. ನಾನು ಹೇಳುವವರೆಗೂ ನೀವು ಎಚ್ಚರ ಆಗೋದಿಲ್ಲ. ಅಂತ ರಾಣಿಯ ಆತ್ಮ ಜೊತೆಗೆ ನಾನು ಮಾತಾಡಬೇಕು. ಅಂತ ಯಾರಿದ್ದಾರೆ ದೇಹದಲ್ಲಿ ಮಾತಾಡಬೇಕು. ಏನು ಈ ಶರೀರಕ್ಕೆ ಏನೇನು ತೊಂದರೆ ಕೊಡ್ತಾ ಇದ್ದೆ ಹೇಳು ನೋಡು. ನೀನು ಬೇಗ ಮಾತಾಡಲಿಲ್ಲ ಅಂದರೆ ನಾನು ಮಂತ್ರ ನೀರು ಹಾಕಬೇಕಾಗ್ತದೆ. ನೋಡಿ, ನಿನಗೆ ತೊಂದರೆ ಆಗ್ತದೆ, ಸಂಕಟ ಆಗ್ತದೆ, ಉರಿ ಆಗ್ತದೆ. ಹೇಳು, ಏನಾಗ್ತಾ ಇದೆ? ಹೇಳಬೇಕು. ನೋಡಲ್ಲ, ಮಂತ್ರ ಹಾಕ್ತಾ ಇದ್ದೇನೆ ನೋಡೋಣ. ನಿನ್ನ ಶರೀರಕ್ಕೆ ತೊಂದರೆ ಆಗತ್ತೆ. ಮಾತಾಡೋ, ಬಾಯಿ ತೆಗಿ, ಬಾಯಿ ತೆಗಿ. ತೆಗಿಬೇಕು, ಓಪನ್ ಮಾಡ್ಬೇಕು ಗಾಳಿ. ಹೇಗೆ ಬಂದೆ? ಬರಲಿ ಬರಲಿ, ಗಂಟ್ಲಿಂದ ಬರಲಿ, ನಿನ್ನ ಶಬ್ದ ಹೊರಗೆ ಬರಲಿ. ಏನು ಮಾತಾಡು ಮಾತಾಡು ಮಾತಾಡು. ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ.
ಟೈಮ್ ಪಾಸ್ ಮಾಡಬಾರ್ದು. ನನಗಿನ್ನೂ ಅನುಮತಿ ಕೊಟ್ಟಿದ್ದೀನಿ. ಹ್ಞೂ ಹ್ಞೂ ಬೇಗ ಬೇಗ ಹೇಳು, ಬೇಗ ಬೇಗ ಹೇಳು. ನಾನೇನು ಪರಿಹಾರ ಮಾಡ್ಬೇಕಂತ ನನಗೆ ಗೊತ್ತಾಗಬೇಕಲ್ಲ ಮುಂದೆ. ಹಾಂ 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 ಹೇಳು ಹೇಳು. ಹ್ಞೂ ಹ್ಞೂ ಬಾಯಿ ಬಿಡು, ಬಾಯಿ ಬಿಡು. ನೀನು ಸುಮ್ಮನೆ ಉಸಿರು ಕೇಳ್ಕೊಂಡು ಮಾತಾಡ್ಸ್ಬೇಡ. ಬಾಯಿ ಬಿಡ್ಬೇಕು ನನಗೆ. ನನಗೇನು ಹೇಳ್ಬೇಕು. ನಿನಗೂ ಸ್ವತಂತ್ರ ಮಾಡ್ತೀನಿ, ನಿನಗೂ ಉತ್ತಮ. ಹಾಂ, ನೀನು ಸತ್ತು ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು? ಹ್ಞೂ, ಹೇಳು ಹೇಳು. ಸತ್ತು ಎಷ್ಟು ವರ್ಷ ಆಯಿತು? ಹೇಳು ಹೇಳು. ಹ್ಞೂ ಹ್ಞೂ ಹೇಳು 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 ಹೇಳು. ಮತ್ತೆ ಹಾಂ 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 ಹೇಳು ಹೇಳು. ಹ್ಞೂ ಹೇಳು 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 ಹೇಳು. ಬಾಯಿಲಿ ಸ್ವರ ಬರ. ಹಾಂ ಹಾಂ ಹೇಳು. ನೋಡು, ನೀನು ಚೀರಾಡಿದ್ರೆ ನಾನು ಬಿಡೋದಿಲ್ಲ. ನಾನು ಹಾಂ ಏನು ಏನು ಏನಾಗ್ಯದ ಏನಾಗ್ಯದ? ಹ್ಞೂ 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 ನಿನ್ಗೆ ಏನು ಬೇಕು? ನಿನಗೇನು ಬೇಕು? ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು? ಎಷ್ಟು ದಿವಸ ಆಯ್ತು? ಮಾತು ಬರ್ಬೇಕಾ ನನಗೆ? ಮಾತು ಬರಬೇಕು. ನನ್ನ ಮಾತಿನಿಂದ ಹೇಳಬೇಕು. ಹಾಂ ಹಾಂ ಹೇಳು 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 ಹೇಳು. ನಿನಗೇನು ಸಂಕಟ ಆಗಿದೆ ಅದನ್ನು ಹೇಳು. ಹ್ಞೂ, ನಿನ್ನ ಸಂಕಟ ಆಗಿದ್ದು ನನಗೆ ಹೇಳು. ನಾನು ಬಿಡುಗಡೆ ಮಾಡ್ತೀನಿ, ನಿನಗೆ ಬಿಡುಗಡೆ ಮಾಡ್ತೀನಿ. ನಿನಗೇನು ಸಂಕಟ ಆಗಿದೆ ಹೇಳು. ಹ್ಞೂ, ಯಾವ ಸಂಕಟ? ಯಾವ ಸಂಕಟ? ಏನಾಗಿದೆ? ನೀನು ಯಾರು? ಯಾರು? ಹ್ಞೂ, ನಿನ್ನ ಹೆಸರೇನು? ನಿನ್ನ ಹೆಸರೇನು ಹೇಳು. ನಿನ್ನ ಹೆಸರೇನು? ಹ್ಞೂ, ನಿನ್ನ ಹೆಸರನ್ನು ಹೇಳು ಹೇಳು ಹೇಳು. ನೋಡು, ಮಂತ್ರವಾದಿಯಿಂದ ನಾನು ನಿನಗೆ ಕಳಿಸಿದ್ರು ಕೂಡ ಮಂತ್ರವಾದಿಯ ವಶದಿಂದ ನಿನಗೆ ಸ್ವತಂತ್ರ ಮಾಡ್ತೀನಿ. ಹ್ಞೂ, ನನಗೇನಾದರೂ ಹೇಳು. ನಿನಗೇನು ಬೇಕು? ಹ್ಞೂ, ಏನು ಬೇಕು? ಏನು ಬೇಕು ನಿನಗೆ? ಹಾಂ, ಏನು ಬೇಕು ಹೇಳು. ಹ್ಞೂ, ಹೇಳು. ನಿನಗೇನಾದ್ರು ಬೇಕಾಡಿದ್ದು ಉಳಿದು ಹೋಗಿದ್ದಾನ? ಹಾಂ, ಏನಾಗಿದೆ? ಏನಾಗಿದೆ? ಹೆಂಗೆ ಸತ್ತಿ ನೀನು? ಹೆಂಗೆ ಸತ್ತಿ ಹೇಳು. ನಿನ್ನ ಸಾವು ಹೇಗಾತು? ಹ್ಞೂ, ಹೇಳ್ಬೇಕು. ನಿನ್ನ ಸಾವು ಹೇಗಾತು? ಹ್ಞೂ, ಬೇಗ ಬೇಗ ಹೇಳು, ಬೇಗ ಬೇಗ ಹೇಳು. ನೀನು ಹೇಳು, ಅದನ್ನು ಪೂರೈಸ್ತೀನಿ ನಾನು. ಆದರೆ ಈ ದೇಹದಿಂದ ಮಾತ್ರ ನೀನು ಹೊರಟೋಗು. ಈ ದೇಹದಿಂದ ಹೊರಟು ಹೋಗು, ಈ ದೇಹದಿಂದ ಹೊರಟು ಹೋಗಬೇಕು. ಹ್ಞೂ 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 ಹೇಳು. ಈ ದೇಹದಿಂದ ಹೊರಟು ಹೋಗ್ತೀಯಾ? ಹೋಗ್ತೀಯಾ? ಮಾಡಲಿ. ಹಾಂ, ಆ ಮಂತ್ರವಾದಿ ಕಡೆಯಿಂದ ನಾನು ಸ್ವತಂತ್ರ ಮಾಡಿ ನೀನು ಇನ್ನೊಂದು ಜನ್ಮಕ್ಕೆ ಕಳಿಸ್ತೀನಿ ಅಂದರೆ ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ದೇಹವನ್ನು ಖಾಲಿ ಮಾಡ್ಬೇಕು, ನೀ ಮಾಡಬೇಕು. ಹಾಂ, ನೋಡು, ಮುಗೀತು. ನಂದು ಟೈಮು, ನಾನು ತಾಳ್ಮೆ ಮುಗೀತು.
ನಾನು 1ರಿಂದ 5 ಹೇಳ್ತೀನಿ. 5 ಹೇಳಿದ ತಕ್ಷಣ ನೀನು ಈ ದೇಹದಿಂದ ಹೊರಗೆ ಹೋಗ್ಬೇಕು. ನೋಡು, ಟೈಮ್ ಮುಗಿತಾ ಇರದೆ ಈಗಾದ್ಲೂ ಮನಸ್ಸು ಬದಲಿ ಮಾಡ್ಕೋ. ನಿನ್ನ ಸ್ವತಂತ್ರ ನೀನು ಪುನರ್ಜನ್ಮ ಕೊಡಿಸ್ತೇನೆ. ಆಯ್ತು, ನಾನು 5 ಅಂದ ತಕ್ಷಣ ಇಲ್ಲಿ ದೇಹದಿಂದ ಹೊರಟೋಗ್ಬೇಕು. 1 2 3 4 5 ಕ್ಲಾಸ್ ಹೊರಗೋಗು. ಮುಗೀತು, ಮುಗಿದು. ಎಸ್. ಬಿಡು ಜಾಗ ಇಲ್ಲಿಂದ. ಜಾಗ ಬಿಡು, ಬಿಡು ಜಾಗ, ಬಿಡು ಜಾಗ. ನೋಡಿ, ನಿನ್ನ ಇಡೀ ಎಲ್ಲ ಸಾವಿರಾರು ವರ್ಷ ನಿನ್ನ ಭೂತಾಗಿ ಹೇಳ್ತೀನಿ. ಇಲ್ಲಿಂದ ಜಾಗ ಬಿಡು, ಬಿಡು, ಬಿಡು ಜಾಗ, ಬಿಡು ಜಾಗ. ಹೊರಗೋಗು, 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 ಹೊರಗೆ ಹೋದಿ ಹೋದಿ. ಹೋಗಿ ಹೋಗ್ಬೇಕು. ಈ ದೇಹದಿಂದ ಹೊರಗೆ ಹೋಗ್ಬೇಕು. ಹೋದಿ. ಬೇಗ ಬೇಗ ಹೋಗ್ಬೇಕು ಇಲ್ಲಿಂದ. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಿ ಇಲ್ಲಿ. ಏ ಅದು ಜಾಗ ಖಾಲಿ ಮಾಡು. ಏಯ್, ಜಾಸ್ತಿ ಮಾತಾಡಂಗಿಲ್ಲ, ಜಾಸ್ತಿ ಮಾತಾಡಂಗಿಲ್ಲ. ನೀನ್ ಏನಾದ್ರೂ ದೆವ್ವ. ಜಾಸ್ತಿ ಮಾತಾಡಂಗಿಲ್ಲ. ಹೊರಟು ಹೋಗ್ತಿಲ್ಲ, ಹೊರಟು ಹೋಗ್ಬೇಕು, ಹೊರಗೆ ಹೋಗ್, ನಡಿ ಹೊರಗ್, ನಡಿ ಹೊರಗ. ಏ ಓಂ ಹೊರಗೋಗ್, ಹೊರಗೋಗ್, ಹೊರಗೋಗ್. ಹೊರಗೋಗ್, ಹೊರಗೋಗಿ ಇಲ್ಲಿಂದ, ಹೊರಗೋಗಿ, ಹೊರಗೋಗ್, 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 ಹೊರಗೋಗ್. ಸಮಾಧಾನದಿಂದ ಹೊರಗೋಗು. ಈಗ ನನ್ನ ರಾಣಿಗೆ ಮೊದಲಿದ್ದ ಸ್ಥಾನಕ್ಕೆ ಕರ್ಕೊಂಬರ್ತೀನಿ. ರಾಣಿಗೆ ಮೊದಲು ಹೆಂಗಿದ್ಲು ಹಂಗೆ ಕರ್ಕೊಂಬರ್ತೀನಿ. 1 2 3. ರಾಣಿ ವಾಪಸ್ ಬರಲಿ, ಮೊದಲು ಹೇಗಿದ್ಲು ಹಾಗೆ ಬರಲಿ. ಎರಡು ಕೈಗಳನ್ನು ತಿಕ್ಕೊಂಡು ಮುಖದ ಮೇಲೆ ಒರೆಸ್ಕೊಂಡು ಯಾ ಕೂಡು, ಸರಿಯಾಗಿ ಕೂಡು.
ಚಲೋ ಇರಲಿ.
ತಲೆ ನೋವು.
ತಲೆ ನೋಸ್ತದವ? ಮಲ್ಕೊಂಡಿದ್ದೇನಮ್ಮ?
ಇಲ್ಲ, ನಿದ್ರೆ ಮಾಡಿಲ್ಲ ನಾನು.
ಹ್ಞೂ, ಮಾಡಲಿಲ್ಲ. ಎಲ್ಲೋ ಹೋಗಿದ್ದೇನು?
ಇಲ್ಲ, ಏನೂ ಇಲ್ಲ.
ಹಾಂ,
ಎಲ್ಲ ನೀ ಎಂತ ಹೇಳಿದೆಲ್ಲ ಗೊತ್ತಾಗ್ತದೆ ನನಗೆ.
ಗೊತ್ತಾಗ್ತಿತ್ತು.
ಅದು ಏನದು ಈ ಥರ ಬರ್ತದೆ ನನಗಂತೂ ಗೊತ್ತಿಲ್ಲ.
ಹ್ಞೂ ಹ್ಞೂ,
ನೀವು ಮಾತಾಡಿದ ನನ್ನ ನಿದ್ರೆನೇ ಬರಲಿಲ್ಲ.
ಬರಲಿಲ್ಲ. ನನ್ನ ಜೋಡಿ ಕಾಂಟ್ಯಾಕ್ಟ್ನಾಗಿದ್ದೆ ಆತು. ಹ್ಞೂ
ಅಷ್ಟೇ ಕಂಡ್ರೆ ನೀವೇನು ಮಾತಾಡಿದ್ದು ಎಲ್ಲ ಗೊತ್ತಿದೆ ನನಗೆ.
ಹ್ಞೂ, ಆತು. ಈಗ ಆರಾಮಾಗಿರ್ತೀಮ್ಮ. ಏನು ನೀನು ಎಲ್ಲ ತೊಂದರೆಗಳನ್ನು ನಾನು ತೆಗೆದೀನಿ ಈಗ. ಹಾಂ,
ನನ್ನ ಹೊಟ್ಟೆ ನೋವು, ನಾನು ಊಟ ಮಾಡಬೇಕು, ನನ್ನ ತಲೆನೋವು ಹೋಗ್ಬೇಕು, ಕೈ ಕಾಲು ನೋವು ಹೋಗ್ಬೇಕು.
ಮಾಡ್ತಿ ಎಲ್ಲ ಎಲ್ಲ ಆಗತ್ತೆ ಅದು. ನನ್ನ ನಿನಗೆಲ್ಲ ಕಾಯಿ ತಂತ್ರ ಮತ್ತು ಇದೆಲ್ಲ ಮಾಡಿದ ಮೇಲೆ ನೀನು ಎಲ್ಲನೂ ಊಟನೂ ಮಾಡ್ತೀಯ, ಆರಾಮ್ನಲ್ಲಿ ಇರ್ತೀಯ. ಹಾಂ, ನಿಮ್ಮ ಮಕ್ಕಳ ಜೊತೆಗೂ ಆರಾಮ್ನಾಗ ಇರ್ತೀಯ. ಹಾಂ,
ಹೊಟ್ಟೆ ಅನ್ನ ಊಟ ಮಾಡಿದ ತಕ್ಷಣ ಹೊಟ್ಟೆ ಫುಲ್ ಊದ್ಕೊಂಡ್ತಿ, ಗುಡು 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 ಅಂತ.
ಹೌದು. 4 ದಿವಸ ಅನ್ನ ಬಿಡು, ಮತ್ತೇನಾರ ತಿನ್ನು. ಹ್ಞೂ,
ಹಾಗೆ ಅನ್ನ ತಿನ್ನದೆ ನಾನು ಎಷ್ಟು ದಿವಸ ಇರೋಕ್ಕಾಗುತ್ತೆ?
ಇಲ್ಲ, ನೀನು 4 8 10 ದಿವಸ ತಿನ್ನು. ನಾನು ತಾಯ್ತ ನಿನ್ಗೆ ಯಂತ್ರ ಕಟ್ತೀನಿ, ಮಂತ್ರದ ನೀರು ಕೊಡ್ತೀನಿ, ಎಲ್ಲ ಡೈಜೆಷನ್ ಹಾಕದು.
ಹ್ಞೂ.
ಹಾಂ, ಓಕೆ. ಹ್ಞೂ.